ಎಲ್ಲರಿಗೂ ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಪಾಲಕ್ ಕಟ್ಟನ್ನು ತೊಗೊಂಡಿದ್ದೇನೆ ರೀ. ಇವತ್ತು ಪಾಲಕ್ ಫಟಾಫಟಾಗಿ ಪಾಲಕ್ ಚಕ್ಲಿಯನ್ನು ಮಾಡೋಣ. ಪಾಲಕ್ಕು ಹೆಲ್ದಿಯಾಗಿರ ಇರ್ತದೆ ನೋಡ್ರಿ, ಹಾಗಾಗಿ ತುಂಬ ಟೇಸ್ಟ್ ಆದಂಥ ಒಂದು ಪಾಲಕ್ಕು ಮತ್ತು ಬೆಳ್ಳುಳ್ಳಿ ಒಂದು ಚಕ್ಲಿ ಮಾಡೋಣ. ತುಂಬ ಈಸಿಯಾಗಿ ಮಾಡುವಂಥದ್ದು ರೀ, ಬೇಗ ಆಗುವಂಥದ್ದು. ಅದಕ್ಕೆ ನೋಡಿರಿ, ಒಂದು ಕಪ್ ಒಂದು ಮುಕ್ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದರೊಂದು ಅರ್ಧದಷ್ಟು ಇದು ಹುರುಗಡ್ಲೆ ಈ ಥರ ಪುಡಿ ನೈಸಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ನೋಡ್ಬೋದು ರೀ, ಸ್ವಲ್ಪನೇ ಬೆಳ್ಳುಳ್ಳಿ, ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪನೇ ಕಾಳು ಮೆಣಸು ಒಂದು ಎಂಟರಿಂದ ಹತ್ತು, ಮತ್ತು ಸ್ವಲ್ಪನೇ ಜೀರಿಗೆ, ಸ್ವಲ್ಪನೇ ಓಂಕಾಳು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಲಿಂಬೆಹಣ್ಣು, ಇವೆಲ್ಲ ನಮಗೆ ಬೇಕಾಗುವಂಥ ಸಾಮಗ್ರಿಗಳು. ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಇಟ್ಕೊಂಡಿದ್ದೇನೆ ರೀ. ತುಂಬ ಟೇಸ್ಟ್ ಆದಂಥ ಒಂದು ಚಕ್ಲಿ, ಪಾಲಕ್ ಚಕ್ಲಿ ಮಾಡೋಣ. ಇಲ್ಲಿ ನೋಡ್ಬೋದು, ನಾನು ನೀರನ್ನು ಬಿಸಿಗಿಟ್ಕೊಂಡಿದ್ದೇನೆ ರೀ, ಕುದೀತಾ ಇದೆ. ಇದರಲ್ಲಿ ಒಂದು ಎರಡು ನಿಮಿಷಗಳ ಕಾಲ ನಾವು ಪಾಲಕನ್ನು ಬೇಯಿಸ್ಬೇಕಾಗತ್ತೆ ರೀ. ಅಂದರೆ ನೋಡಿರಿ, ಇದು ನಾವು ಹಾಗೆ ಹಾಕಿದ್ರೆ ಟೇಸ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಈ ಪಾಲಕ್ ಸೊಪ್ಪನ್ನು ನಾವು ಇದರಲ್ಲೇ ಹಾಕಿಬಿಟ್ಟು ಬೇಯಿಸ್ಕೋಬೇಕಾಗತ್ತೆ ರೀ. ಪಾಲಕ್ ಸೊಪ್ಪು ನೋಡಿರಿ, ಇದರೊಳಗೆ ಒಂದು ಸ್ವಲ್ಪನೇ ಇದನ್ನು ಈ ಥರ ನಮ್ಮದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕಾಗತ್ತೆ. ಹಾಗಾಗಿ ಇದರೊಳಗೆ ಹಾಕಿ ಬೇಯಿಸ್ಕೊಳ್ಳೋಣ. ನೋಡ್ಬೋದು, ಒಂಥರ ಗ್ರೀನ್ ಕಲರ್ ಬಂತು ನೋಡಿರಿ. ಇದ್ರ ಜೊತೆಗೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರಿ ಚೆನ್ನಾಗಿರುತ್ತೆ ಟೇಸ್ಟು, ಅಷ್ಟೇನು ಖಾರ ಇರೋದಿಲ್ಲ. ಇವಾಗ ಒಂದು ಸ್ವಲ್ಪನೇ ಉಪ್ಪನ್ನು ಹಾಕೊಂಡ್ರಿ, ಅದು ಸಪ್ಪೆ ಇರುತ್ತೆ ನೋಡಿರಿ. ಹಾಗಾಗಿ ಇದನ್ನು ಒಂದು ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು. ನಮ್ಮದು ಹಸಿಮೆಣ್ಸಿನ್ಕಾಯಿನ ಈಗ ನೋಡ್ಬೋದು ನೀವು, ಇದು ಸೊಪ್ಪಿನ ಪ ಸ್ವಲ್ಪ ಕಡಿಮೆ ಆಯ್ತು ನೋಡಿರಿ. ಅವಾಗ ತುಂಬ ದೊಡ್ಡ ದೊಡ್ಡ ಎಲೆಗಳು ಕಾಣ್ತಿತ್ತು, ಇವಾಗ ಇಷ್ಟು ಬೆಂದರೆ ಸಾಕು ನಮಗೆ. ಇದು ಇವಾಗ ರೆಡಿಯಾಗಿದೆ. ನಾನು ಇದನ್ನು ಸ್ಟವನ್ನು ಆಫ್ ಮಾಡ್ತೀನಿ ರೀ. ಇಲ್ಲಿ ತಣ್ಣೀರನ್ನೇ ಇಟ್ಕೊಂಡಿದ್ದೀನಿ ರೀ. ಈ ಸೊಪ್ಪನ್ನು ನಾವು ಇದರೊಳಗೆ ಹಾಕೋಬೇಕಾಗತ್ತೆ. ಇವಾಗ ನಮ್ಮದು ಇದು ಹಾಕೊಂಡಿದ್ದೀನಿ ರೀ. ಇವಾಗ ಇಲ್ಲೊಂದು ಮಿಕ್ಸಿ ಜಾರ್ ತೊಗೊತಿದ್ದೀನಿ ರೀ. ನಾವು ಸೊಪ್ಪು ನೀರಾಗ ಹಾಕಿಟ್ಕೊಂಡಿದ್ದೆ ನೋಡಿರಿ, ಅದು ತಣ್ಣಗಾಗಿದೆ. ಇದರೊಳಗೆ ಹಾಕ್ಕೊಂಡ್ಬಿಟ್ರಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಒಂಚೂರು ಉಪ್ಪನ್ನು ಸೇರಿಸ್ಕೊಳ್ಳೋಣ ರೀ. ಮತ್ತು ಇದಕ್ಕೆ ನೋಡಿರಿ ಸ್ವಲ್ಪನೇ ಲಿಂಬೆ ಹಣ್ಣನ್ನು ಹಿಂಡ್ಕೊಳ್ಳೋಣ, ಯಾಕಂದರೆ ಇದು ಕಲರ್ ಶೇಡ್ ಆಗುತ್ತೆ ರೀ. ಹಾಗಾಗಿ ಸ್ವಲ್ಪ ಹುಳಿ ಹಿಂಡ್ಕಂದ್ರೆ ಕಲರ್ ಗ್ರೀನ್ ಕಲರ್ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ನೋಡಿರಿ ಒಂದು ಸ್ವಲ್ಪನೇ ಬೆಳ್ಳುಳ್ಳಿ, ನಾನು ಒಂದು ಹನ್ನೆರಡು ಎಸಳಷ್ಟು ಬೆಳ್ಳುಳ್ಳಿ, ಇದು ಒಂದು ಕಟ್ಟು ಲೆಕ್ಕದಾಗ ಮಾಡ್ತಾಯಿದ್ದೀನಿ ರೀ. ಮತ್ತು ಇದಕ್ಕೆ ಒಂಚೂರು ಕಾಳು ಮೆಣಸನ್ನು ಸಹ ಹಾಕ್ಕೊಳ್ಳೋಣ ರೀ. ಕಾಳು ಮೆಣಸು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ತುಂಬ ನೈಸಾಗಿ ಪೇಸ್ಟ್ ಥರ ಮಾಡ್ಕೋಬೇಕು. ಇವಾಗ ನಾ ಇಲ್ಲಿ ಆಯಿಲನ್ನು ಬಿಸಿ ಮಾಡ್ಕೊತಾ ಇದ್ದೀನಿ ರೀ. ನಮ್ಮದು ಪಾಲಕ್ ರುಬ್ಬದ ಮೇಲೆ ಲೇಟ್ ಆಗೋದಿಲ್ಲ. ಇವಾಗ ನೋಡ್ಬೋದು ನಮ್ಮದು ಪಾಲಕ್ ಎಷ್ಟು ಚೆನ್ನಾಗಿ ಒಳ್ಳೆಯ ಒಂದು ಕಲರ್ ಬಂದಿದೆ ರೀ. ಇವಾಗ ಇದಕ್ಕೆ ನೋಡ್ರಿ, ನಾವು ಫಸ್ಟಿಗೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಅಕ್ಕಿ ಹಿಟ್ಟು ಹಾಕೊಂಡ್ಮ್ಯಾಗೆ ನೋಡ್ರಿ ಹುರುಗಡ್ಲೆ ಪುಡಿಯನ್ನು ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಸ್ವಲ್ಪನೇ ಆಯಿಲನ್ನು ಹಾಕೊಳ್ಳೋಣ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡ್ಬೋದು ನೀವು, ಜೀರಿಗೆ, ಓಂಕಾಳು, ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ ರೀ. ಇವಾಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕೊಳ್ಳೋಣ ರೀ. ಆಮೇಲೆ ಮತ್ತೆ ನೋಡಿಬಿಟ್ಟು ಹಾಕೊಳ್ಳೋಣ. ಇವಾಗ ರೀ ನಾವು ಸ್ವಲ್ಪನೇ ಎಳ್ಳನ್ನು ಒಂದೆರಡು ಸ್ಪೂನಷ್ಟು ಎಳ್ಳನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಬೇಗ ಆಗುವಂಥದ್ದು, ಒಳ್ಳೆ ಟೇಸ್ಟ್ ಆದಂಥದ್ದು ರೀ. ಇದಕ್ಕೆ ನೋಡಿರಿ ನಾವು ಆಯಿಲನ್ನು ಬಿಸಿ ಮಾಡೋಕ್ಕಿಟ್ಟಿದ್ದೆ ನೋಡಿರಿ, ಅದು ಬಿಸಿಯಾಗಿದೆ. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಆಯಿಲು ಹಾಕ್ತಾಯಿದ್ದೀನಿ. ನೋಡ್ಬೋದು ರೀ, ಚೆನ್ನಾಗಿ ಕಾದಿದೆ ನಮ್ಮದು ಆಯಿಲು. ಇದನ್ನು ಹಾಕಿಬಿಟ್ಟು ಇದ್ರ ಒಟ್ಟಿಗೆ ಈ ಥರನೇ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಮ್ಮದು ಆಯಿಲು ಮತ್ತು ಹಾಕಿದ್ದೆಲ್ಲನೂ ಚೆನ್ನಾಗಿ ಹಿಡ್ಕೊಂಡಿದ್ದೆ ರೀ. ಇವಾಗ ನಾವು ಪಾಲಕ್ ಪ್ಯೂರಿ ಮಾಡಿಟ್ಟಿದ್ದೆ ನೋಡಿರಿ, ಅದನ್ನು ಸಹ ಹಾಕೋತಾ ಇದ್ದೇನೆ. ಈ ನಾವು ಪಾಲಕ್ ಪ್ಯೂರಿದಾಗೆ ಇದನ್ನು ಹಿಟ್ಟನ್ನು ಕಲಿಸ್ಬೇಕಾಗತ್ತೆ ರೀ. ಒಳ್ಳೆಯ ಒಂದು ಗ್ರೀನ್ ಕಲರ್ದಾದಂತಹ ಚಕ್ಲಿ ರೆಡಿ ಆಗುತ್ತೆ. ಇವಾಗ ನೋಡಿರಿ, ನಮ್ಮದು ಹಿಟ್ಟೆಲ್ಲ ರೆಡಿಯಾಗಿದೆ. ಇದೇ ಥರನೇ ನಮ್ಮದು ಈಗ ಚಕ್ಲಿನೇ ನಾವು ಈಗ ಚಕ್ಲಿ ಮಾಡೋದೊಂದೇ ನಾವು ಆ ಕಡೆ ಆಯಿಲನ್ನು ಬಿಸಿಗೆ ಇಟ್ಕೊಂಡಿದ್ದೇವೆ ರೀ. ಇವಾಗ ನಮಗೆ ರೆಡಿಯಾಗಿದೆ. ತುಂಬ ಗಟ್ಟಿ ಬೇಡ, ತುಂಬ ಸಾಫ್ಟ್ ಬೇಡ. ನೋಡ್ಬೋದು ಇಲ್ಲಿ ನೀವು ಇಷ್ಟೇ ಆಗಿ ಮಾಡಿದ್ರೆ ಸಾಕು. ಇವಾಗ ನೋಡ್ಬೋದು ರೀ, ನಮ್ಮದು ಚಕ್ಲಿ ಹೋಳಿಗೆ ನಾನು ಆಯಿಲನ್ನು ಹಚ್ಕೊಂಡು ಇಟ್ಕೊಂಡಿದ್ದೇನೆ. ಇದಕ್ಕೂ ಸಹ ಸ್ವಲ್ಪ ಆಯಿಲನ್ನು ಹಚ್ಚಿದ್ದೇನೆ. ಇದನ್ನು ಈ ಥರನೇ ಒಳಗಡೆ ಹಾಕೋತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ನಮ್ಮದು ಚಕ್ಲಿ ಹೋಳಿಗೆ ನಾನು ಈ ಥರನೇ ಮಾಡಿಬಿಟ್ಟು ಎಲ್ಲವನ್ನು ನನಗೆ ಎಷ್ಟು ಬೇಕೋ ಅಷ್ಟು ಇದಕ್ಕೆ ಹಾಕೊಂಡು ಕವರ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ಈ ಶೀಟನ್ನು ತೊಗೊಂಡಿನಿ ರೀ. ಇದಕ್ಕೆ ಒಂದು ಸ್ವಲ್ಪ ಆಯಿಲನ್ನು ಹಚ್ಕೊಂಡಿದ್ದೇನೆ. ಈಗ ನಾವು ಚಕ್ಲಿಯನ್ನು ಹಾಕೊಳ್ಳೋಣ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಡಿಫ್ರೆಂಟ್ ಆದಂಥ ಒಂದು ಟೇಸ್ಟ್ ಇರುತ್ತೆ ರೀ. ನೀವು ಹೊರಗಡೆ ತಗೋದ್ಕಿನ್ನಲೂ ಇದು ಮನೆಯಲ್ಲೇ ಮಾಡಿ ನೋಡಿ, ತುಂಬ ಒಳ್ಳೆಯ ಒಂದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡ್ಬೋದು ನೀವು ಎಷ್ಟು ದೊಡ್ಡದು ಮಾಡ್ಕೊಂಡ್ರೂ ಅಷ್ಟು ದೊಡ್ಡದು ಬರುತ್ತೆ. ನೋಡ್ಬೋದು ನಾನಿವಾಗ ಆಯಿಲು ಬಿಸಿ ಆಗಿದೆ ರೀ. ಒಂಚೂರು ಹಿಂಗೆ ಈ ಥರನೇ ಪ್ರೆಸ್ ಮಾಡಿ ಈ ಥರ ಎತ್ತಿದ್ರೆ ಸಾಕು, ತುಂಬ ಒಳ್ಳೆಯ ಒಂದು ಚಕ್. ಇವಾಗ ನೋಡ್ಬೋದು ರೀ, ಇನ್ನೊಂದು ಸಹ ನಾನು ಹಾಕ್ಕೊಂಡಿದ್ದೇನೆ. ಎಷ್ಟು ನೀವು ಈಸಿ ಅಂತಂದರೆ ಒಂದು ಹತ್ತು ನಿಮಿಷದಿಂದ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಈ ಒಂದು ಚಕ್ಲಿ ರೆಡಿ ಮಾಡ್ಬೋದು. ತುಂಬ ಒಂದು ಟೇಸ್ಟ್ ಆದಂಥ ಚಕ್ಲಿ ರೀ. ನೋಡ್ಬೋದು ಇದು ನಾನು ಇದನ್ನು ತೊಗೊಂಡು ಸ್ವಲ್ಪ ನೀವು ಈ ಥರನೇ ಪ್ರೆಸ್ ಮಾಡಿದ್ರೆ ಸಾಕ್ರಿ, ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ. ನೋಡ್ಬೋದು ಕೊಡು ಇಲ್ಲಿ. ಇವಾಗ ನೋಡ್ಬೋದು ರೀ, ನಮ್ಮದು ಚಕ್ಲಿ ಮೊದಲೇ ಹಾಕಿದೆ ನೋಡಿರಿ, ಅದು ಚಕ್ಲಿ ರೆಡಿ ಆಗಿದೆ. ಸೆಕೆಂಡ್ ಟೈಮ್ ಹಾಕಿದೆ ನೋಡಿರಿ ಚಕ್ಲಿ. ಇದು ಇನ್ನೊಂಚೂರು ಬೇಯಬೇಕಾಗತ್ತೆ. ತುಂಬ ಒಂದು ಒಳ್ಳೆಯ ಒಂದು ಟೇಸ್ಟ್ ಆದಂಥ ಚಕ್ಲಿ ನೋಡ್ಬೋದು ರೀ. ತುಂಬ ಒಂದು ಡಿಸೈನ್ ಚೆನ್ನಾಗಿ ಬರುತ್ತೆ, ಒಡ್ಕೊಳ್ಳೋದಿಲ್ಲ, ಏನೇ ಇಲ್ಲ. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಪಾಲಕ್ಕು ಮತ್ತು ಬೆಳ್ಳುಳ್ಳಿ ಚಕ್ಲಿ ನೋಡ್ಬೋದು ರೀ. ನಮ್ಮದು ಚಕ್ಲಿ ನೋಡ್ಬೋದು ರೆಡಿ ಆಗಿದೆ ರೀ. ಒಳ್ಳೆ ಗ್ರೀನ್ ಕಲರ್ ಹಂಗೆ ಚಟ್ನಿ ಬಂದಿದೆ. ಈಗ ನಮ್ಮದು ಚಕ್ ಚಕ್ಲಿ ರೆಡಿಯಾಗಿದೆ ನೋಡ್ಬೋದು ರೀ. ತುಂಬ ಚೆನ್ನಾಗಿ ಬಂದಿರುತ್ತೆ. ನಾನು ಇಲ್ಲಿ ನಿಮಗೆ ಒಂದನ್ನು ಒಡೆದು ತೋರಿಸ್ತಾ ಇದ್ದೀನಿ ನೋಡ್ಬೋದು ರೀ. ತುಂಬ ಗರಿ ಗರಿಯಾಗಿ ನೋಡಿರಿ. ಈ ಥರ ಪುಡಿ ಮಾಡಿದ್ರೆ ನಮ್ಮದು ನೋಡಿರಿ ಈ ಥರನೇ ಬರುತ್ತೆ. ನಾವು ಮೈದಾ ಹಾಕಿಲ್ಲ, ರವೆನೂ ಇಲ್ಲ, ಯಾ ಯಾವುದನ್ನೂ ಇಲ್ಲ ನೋಡಿರಿ. ಇದೇ ಈ ಥರನೇ ಸಿಂಪಲ್ಲಾಗಿ ಮಾಡಿದ್ರೆ ಇಷ್ಟು ಒಳ್ಳೆ ಟೇಸ್ಟಾಗಿ ಬರುತ್ತೆ. ಆ ಬೆಳ್ಳುಳ್ಳಿ ಫ್ಲೇವರು ಮತ್ತು ಪಾಲಕ್ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.